ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಏಕಾದಶ ಸ್ಕಂದದಲ್ಲಿ ಭಾಗವತ ಧರ್ಮಗಳ ನಿರೂಪಣೆ, ಉದ್ಧವನ ಬದರಿಕಾಶ್ರಮ ಪ್ರಸ್ಥಾನವೆಂಬ ಇಪ್ಪತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಉದ್ಧವನು ಹೇಳುತ್ತಾನೆ, ಸುದುಶ್ಚರಾಮಿಮಾಂ ಮನ್ಯೆ ಯೋಗಚರ್ಯ ಮನಾತ್ಮನಃ ಯಥಾಂಜಸ ಪುಮಾನ್ ಸಿದ್ಧ್ಯೇ ತನ್ಮೇ ಬ್ರೂಹ್ಮ ಬ್ರೂಹ್ಯಚ ಬ್ರೂಹ್ಯಂಚ ಸಾಚ್ಯುತ. ಭಗವಂತ ದಯಾಮಯ ಅಚ್ಯುತನೇ, ಮನಸ್ಸನ್ನು ವಶದಲ್ಲಿ ಇಟ್ಟುಕೊಳ್ಳದೇ ಇರತಕ್ಕವನಿಗೆ ನೀನು ಹೇಳಿದ ಯೋಗ ಮಾರ್ಗವು ಅತ್ಯಂತ ಕಠಿಣವಾದದ್ದೆಂದೇ ನನ್ನ ಭಾವನೆಯಾಗಿದೆ. ಆದುದರಿಂದ ನೀನು ನಿನ್ನ ಪರಮ ಪದ ಪ್ರಾಪ್ತಿಗೆ ಬೇರೆ ಯಾವುದಾದರೂ ಸರಳವೂ ಸುಗಮವೂ ಆಗಿರುವ ಮಾರ್ಗವನ್ನು ಹೇಳುವ ಕೃಪೆ ಮಾಡು. ಪ್ರಾಯಶಃ ಪುಂಡರೀಕಾಕ್ಷ ಯುಂಜಂತೋ ಯೋಗಿನೋ ಮನಃ ವಿಷೀದಂತ್ಯ ಸಮಾಧಾನಾನ್ ಮನೋ ವಿನಿಗ್ರಹ ಕರ್ಷಿತಾಹ. ಕಮಲಾಕ್ಷನೇ, ನಿನಗೆ ತಿಳಿದಿರುವಂತೆ ಹೆಚ್ಚು ಮಂದಿ ಯೋಗಿಗಳು ತಮ್ಮ ಮನಸ್ಸನ್ನು ಏಕಾಗ್ರಗೊಳಿಸಲು ಪ್ರಯತ್ನಿಸುತ್ತಲೇ ಇರುತ್ತಾರೆ. ಬಹಳವಾಗಿ ಪ್ರಯತ್ನಿಸಿದರೂ ಅವರ ಮನಸ್ಸನ್ನು ವಶಪಡಿಸಿಕೊಳ್ಳಲು ಅಥವಾ ಏಕಾಗ್ರಗೊಳಿಸಲು ಸಫಲರಾಗದೆ ಅಸಮಾಧಾನದಿಂದ ವಿಷಾದಿಸುತ್ತಾರೆ. ಅಥಾತ ಆನಂದ ದುಘಂ ಪದಾಂಬುಜಂ ಹಂಸಾಶ್ರಯೇನ್ ಅರವಿಂದಲೋಚನ ಸುಖಂ ನ ವಿಶ್ವೇಶ್ವರ ಯೋಗ ಕರ್ಮಭಿಃ ತ್ವನ್ಮಾಯಯಾಮಿ ವಿಹತಾನ ಮಾನಿನಃ. ಪುಂಡರೀಕಾಕ್ಷನೇ, ಈ ಕಾರಣದಿಂದಲೇ ಹಂಸ ಪಕ್ಷಿಗಳಂತೆ ಸದಾಚಾರ ವಿವೇಕದಲ್ಲಿ ನಿಪುಣರಾದ ಸಾಧಕರು ಸಮಸ್ತವಾದ ಆನಂದವನ್ನು ದಯಪಾಲಿಸುವ ನಿನ್ನ ಪಾದಾರವಿಂದಗಳನ್ನು ನಿರಾಯಾಸವಾಗಿ ಅನನ್ಯ ಭಕ್ತಿಯಿಂದ ಆರಾಧಿಸುತ್ತಾರೆ. ಯೋಗಾಭ್ಯಾಸಾದಿಗಳಿಂದ ಅಲ್ಪ ಸ್ವಲ್ಪ ಶಕ್ತಿಯನ್ನು ಗಳಿಸಿ ಗರ್ವಿತರಾಗುವ ಯೋಗಿಗಳು ನಿನ್ನ ಮಾಯೆಯಿಂದ ಮರುಳಾಗಿ ನಿನ್ನ ಪಾದಾರವಿಂದಗಳನ್ನು ಆಶ್ರಯಿಸುವುದಿಲ್ಲ. ಕಿಂ ಚಿತ್ರಮಚ್ಯುತ ತವೈತ ಅಶೇಷ ಬಂಧೋ ದಾರೇಶ್ವನ್ ದಾರೇಶ್ವ ಅನನ್ಯ ಶರಣೇಶು ಯದಾತ್ಮಸಾತ್ವಂ ಯರೋಚಯತ್ಸಹ ಯರೋಚಯತ್ಸಹ ಮೃಗ್ಯೈಹಿ ಸ್ವಮಿ ಸ್ವಮೀಶ್ವರಾಣಾಂ ಶ್ರೀಮತ್ ಕಿರೀಟ ತಟಪೀಡಿತ ಪಾದಪೀಠ. ಪ್ರಭುವೇ, ನೀನು ಸಮಸ್ತರ ಹಿತೈಷಿಯೂ ಸುಹೃದನೂ ಆಗಿರುವೆ. ಅನನ್ಯ ಶರಣರಾದ ಬಲಿಯೇ ಮುಂತಾದ ಸೇವಕರಿಗೆ ಕೂಡ ನೀನು ಅಧೀನನಾಗಿರುವೆ. ಇದು ನಿನ್ನ ವಿಷಯದಲ್ಲಿ ಅಚ್ಚರಿಯ ಮಾತೇನಲ್ಲ. ಇಂತಹ ನೀನು ರಾಮಾವತಾರವನ್ನೆತ್ತಿದ್ದಾಗ ಪ್ರೇಮ ಪರವಶನಾಗಿ ಮೃಗಗಳಾದ ವಾನರರೊಡನೆ ಮೈತ್ರಿಯನ್ನು ಬೆಳೆಸಿದೆಯಲ್ಲವೇ? ವಿಶ್ವೇಶ್ವರನೇ, ಅಚ್ಯುತನೇ, ಲೋಕಪಾಲರಾದ ಬ್ರಹ್ಮನೇ ಮೊದಲಾದ ದೇವತೆಗಳು ತೇಜೋಮಯವಾದ ಕಿರೀಟಗಳಿಂದ ಸತತವಾಗಿ ಉಜ್ಜಲ್ಪಡುವ ಪಾದಪೀಠವುಳ್ಳವನಾಗಿರುವೆ. ನಿನ್ನ ಚರಣಾರವಿಂದಗಳಿರುವ ಕಾಲು ಮಣೆಗೆ ಕಿರೀಟಧಾರಿಗಳಾದ ಲೋಕಪಾಲರು ಕಿರೀಟಾಗ್ರಗಳಿಂದ ನಮಸ್ಕರಿಸುತ್ತಲೇ ಇರುತ್ತಾರೆ.
ತಂ ತ್ವಾಖಿಲ ಮದಯೀತ ಮದಯೀತೇಶ್ವರಮಾಶ್ರಿತಾನಾಂ ಸರ್ವಾರ್ಥದಂ ಸ್ವಕೃತ ವಿದ್ ಸ್ವಕೃತ ವಿದ್ಯುಸೃಜೇತ ಕೋನು ಕೋ ವಾ ಭಜೇತ್ ಕಿಮಪಿ ವಿಸ್ಮೃತಯೇನು ಭೂತ್ಯೈಃ ಕಿಂ ವಾ ಭವೇನ್ನ ತವ ಪಾದ ರಜೋಜುಷಾಂ ನಃ. ಪ್ರಿಯ ಸಖನೆ, ನೀನು ಸಮಸ್ತರಿಗೂ ಪ್ರಿಯತಮನೋ ಸ್ವಾಮಿಯೋ ಆತ್ಮಸ್ವರೂಪನೋ ಆಗಿರುವೆ. ನೀನು ನಿನ್ನ ಅನನ್ಯ ಶರಣರಾದ ಭಕ್ತರಿಗೆ ಸಮಸ್ತವನ್ನು ದಯಪಾಲಿಸುವೆ. ಬಲಿ ಪ್ರಹ್ಲಾದರೇ ಮೊದಲಾದ ಭಕ್ತ ಶ್ರೇಷ್ಠರಿಗೆ ನೀನು ಮಾಡಿದ ಅನುಗ್ರಹವನ್ನು ತಿಳಿದ ನಂತರ ಯಾವನು ತಾನೇ ನಿನ್ನನ್ನು ಪರಿತ್ಯಜಿಸುತ್ತಾನೆ? ವಿವೇಕಿಯಾದ ಯಾವನು ತಾನೇ ಇಂದ್ರಿಯಗಳ ಭೋಗಕ್ಕಾಗಿ ಮತ್ತು ಅದರ ಮೂಲಕ ನಿನ್ನನ್ನು ಮರೆಯುವುದಕ್ಕಾಗಿ ನಿನ್ನನ್ನು ಬಿಟ್ಟು ಮತ್ತೊಂದನ್ನು ಭಜಿಸಲು ಹೋಗುವನು? ನಿನ್ನ ಪಾದಧೂಳಿಯನ್ನೇ ನಂಬಿರುವ ನಮಗೆ ಯಾವುದು ತಾನೇ ಸಿದ್ಧಿಸಲಾರದು? ನೈವೋಪಯಂತ್ಯಪಚಿತಿಂ ಕವಯಸ್ತವೇಶ ಬ್ರಹ್ಮಾಯುಷಾಪಿ ಬ್ರಹ್ಮಾಯುಷಾಪಿ ಕೃತಮದ್ಧ ಮುದಃ ಸ್ಮರಂತಹ ಯೋಂತರ್ಬಹಿಸ್ತನುಭೃತಾಮಶುಭಂ ವಿದುಂದ್ವ ಆಚಾರ್ಯ ಚೈತ್ಯ ವಪುಷ ಸ್ವಗತಿಂ ವ್ಯನಕ್ತಿ. ಭಗವಂತ, ನೀನು ಸಮಸ್ತ ಪ್ರಾಣಿಗಳ ಅಂತರಂಗದಲ್ಲಿ ಅಂತರ್ಯಾಮಿಯ ರೂಪದಲ್ಲಿದ್ದು ಪ್ರಾಣಿಗಳ ವಾಸನಾ ರೂಪವಾದ ಅಶುಭವನ್ನು ಹೋಗಲಾಡಿಸುವೆ. ಬಹಿರಂಗದಲ್ಲಿ ಸದ್ಗುರುವಿನ ರೂಪದಲ್ಲಿದ್ದು ಬ್ರಹ್ಮವಿದ್ಯೆಯನ್ನು ಉಪದೇಶಿಸಿ ನಿನ್ನ ಸ್ವರೂಪವನ್ನು ತೋರಿಸಿಕೊಡುವೆ. ಬ್ರಹ್ಮನ ಆಯುಷ್ಯವನ್ನು ಪಡೆದರೂ ನಿನ್ನ ಉಪಕಾರವನ್ನು ತೀರಿಸಲು ಸಾಧ್ಯವಾಗುವುದಿಲ್ಲ. ಹೀಗೆ ಅಂತರಂಗದಲ್ಲಿಯೂ ಬಹಿರಂಗದಲ್ಲಿಯೂ ನಿರ್ವ್ಯಾಜದಿಂದ ಉಪಕರಿಸುತ್ತಿರುವ ನಿನ್ನನ್ನು ಬ್ರಹ್ಮವಿದರು ಪರಮಾನಂದದಿಂದ ಪ್ರತಿ ಕ್ಷಣದಲ್ಲಿಯೂ ಸ್ಮರಿಸಿಕೊಳ್ಳುತ್ತಾರೆ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ಭಗವಾನ್ ಶ್ರೀಕೃಷ್ಣನು ಬ್ರಹ್ಮನೇ ಮೊದಲಾದ ಲೋಕೇಶ್ವರರಿಗೂ ಈಶ್ವರನಾಗಿದ್ದಾನೆ. ಸತ್ವ ರಜಸ್ತಮೋ ಗುಣಗಳ ಮೂಲಕವಾಗಿ ಅವನೇ ಬ್ರಹ್ಮ ವಿಷ್ಣು ರುದ್ರರ ರೂಪವನ್ನು ಧರಿಸಿ ಜಗತ್ತಿನ ಉತ್ಪತ್ತಿ ಸ್ಥಿತಿ ಲಯಗಳೆಂಬ ನಾಟ ಆಟವಾಡುತ್ತಾನೆ. ಯಾವಾಗ ಉದ್ಧವನು ಅನುರಾಗಪೂರ್ಣವಾದ ಮನಸ್ಸಿನಿಂದ ಶ್ರೀಕೃಷ್ಣನನ್ನು ಹೀಗೆ ಪ್ರಶ್ನಿಸಿದನೋ, ಆಗ ದಯಾಮಯನಾದ ಭಗವಂತನು ಮಂದಹಾಸವನ್ನು ಬೀರುತ್ತಾ ಪ್ರೇಮಪೂರ್ವಕವಾಗಿ ಉತ್ತರಿಸಲು ತೊಡಗಿದನು. ಅಬ್ಬಾ, ಇಂತಹ ಪ್ರಶ್ನೆಯನ್ನು ನೀನು ಕೇಳಿದೆಯಲ್ಲವೇ? ಅತ್ಯಂತ ಮಂಗಳಕರವಾದ ನನ್ನ ಧರ್ಮಗಳನ್ನು ನಿನಗೆ ನಾನು ಅತ್ಯಂತ ಸಂತಸದಿಂದಲೇ ಹೇಳುತ್ತೇನೆ. ನಾನು ಹೇಳಿರುವ ಯಾವ ಧರ್ಮಗಳನ್ನು ಶ್ರದ್ಧೆಯಿಂದ ಆಚರಿಸುವ ಮನುಷ್ಯನು ಜಯಿಸಲು ಅಸಾಧ್ಯವಾದ ಮೃತ್ಯುವನ್ನು ಕೂಡ ಜಯಿಸಬಲ್ಲನು. ಅಂತಹ ಭಾಗವತ ಧರ್ಮಗಳನ್ನು ನಾನು ನಿನಗೆ ಹೇಳುತ್ತೇನೆ. ಏಕಾಗ್ರಚಿತ್ತನಾಗಿ ಕೇಳು. ಕುರಿಯಾತ್ ಸರ್ವಾಣಿ ಕರ್ಮಾಣಿ ಮದರ್ಥಂ ಶನಕೈ ಸ್ಮರನ್ ಮಯ್ಯರ್ಪಿತ ಮನಶ್ಚಿತ್ತೋ ಮದ್ಧರ್ಮಾತ್ಮಾನ ಮನೋರತಿ.
ಪ್ರಿಯ ಸಖನೇ, ನನ್ನ ಭಕ್ತನು ತಾನು ಮಾಡುವ ಸಮಸ್ತ ಕರ್ಮಗಳನ್ನು ನನ್ನ ಸಲುವಾಗಿಯೇ ಮಾಡಬೇಕು. ಕರ್ಮಗಳನ್ನು ಅವಸರಿಸದೆ ನಿಧಾನವಾಗಿ ಮಾಡಬೇಕು. ಹೀಗೆ ಕರ್ಮಗಳನ್ನು ಮಾಡುವಾಗ ಕ್ಷಣ ಕ್ಷಣಕ್ಕೂ ನನ್ನನ್ನು ಸ್ಮರಿಸಿಕೊಳ್ಳುತ್ತಲೇ ಇರಬೇಕು. ಹೀಗೆ ನನ್ನ ಧರ್ಮಗಳಲ್ಲಿ ಪ್ರೀತಿಯುಳ್ಳವನಾಗಿ ಅಭ್ಯಾಸ ಮಾಡಿದರೆ ಕೆಲವು ದಿವಸಗಳಲ್ಲಿಯೇ ಅವನ ಮನಸ್ಸು ಮತ್ತು ಚಿತ್ತಗಳು ನನ್ನಲ್ಲಿಯೇ ಸಮರ್ಪಿತಗಳಾಗಿ ಬಿಡುತ್ತವೆ. ದೇಹಾನ್ ಪುಣ್ಯಾನಾಶ್ರಯೇತ ಮದ್ಭಕ್ತೈ ಸಾಧುಭಿಶ್ರಿತಾಂ ದೇವಾಸುರ ಮನುಷ್ಯೇಷು ಮದ್ಭಕ್ತ ಚರಿತಾನಿ ಚ. ನನ್ನ ಭಕ್ತನಾದ ಸಾಧುಗಳಿಂದ ಆಶ್ರಯಿಸಲ್ಪಟ್ಟಿರುವ ಪುಣ್ಯ ದೇಶಗಳನ್ನು ಆಶ್ರಯಿಸಿಕೊಂಡಿರಬೇಕು. ಅಥವಾ ನನ್ನ ಭಕ್ತ ಜನರು ವಾಸ ಮಾಡುವ ವಾಸ ಅಥವಾ ವಾಸ ಮಾಡಿದ ಸ್ಥಳಗಳಲ್ಲಿ ವಾಸ ಮಾಡಬೇಕು. ದೇವಾಸುರ ಮನುಷ್ಯರಲ್ಲಿ ನನ್ನ ಭಕ್ತರಾದವರು ಯಾವ ವಿಧವಾದ ಆಚರಣೆಗಳನ್ನು ಇಟ್ಟುಕೊಂಡಿದ್ದರೋ ಅಂತಹುದೇ ಆಚರಣೆಗಳನ್ನು ಇಟ್ಟುಕೊಳ್ಳಬೇಕು. ಪೃಥಕ್ ಸತ್ರೇಣ ವಾಮ ಮಹ್ಯಂ ಪರ್ವಯಾತ್ರಾ ಮಹೋತ್ಸವ ಕಾರಯೇದ್ ಗೀತ ನೃತ್ಯಾದ್ಯೈ ಮಹಾರಾಜ ವಿಭೂತಿಭಿಹಿ. ಪರ್ವ ದಿವಸಗಳಲ್ಲಿ ಬಂಧು ಮಿತ್ರರೊಡನೆ ಕೂಡಿಕೊಂಡು ಅಥವಾ ತಾನೊಬ್ಬನೇ ಪ್ರತ್ಯೇಕವಾಗಿಯೂ ಮಹಾರಾಜೋಚಿತವಾದ ನೃತ್ಯ ಗೀತ ವಾದ್ಯ ಛತ್ರ ಚಾಮರಾದಿಗಳಿಂದ ನನ್ನ ಯಾತ್ರೆ ಮಹೋತ್ಸವಾದಿಗಳನ್ನು ನಡೆಸಬೇಕು. ಮಾಮೇವ ಸರ್ವಭೂತೇಷು ಬಹಿರಂತರಪಾವ್ರತಂ ಈಕ್ಷಿತೇ ತಾತ್ಮನಿ ಚಾತ್ಮನಂ ಈಕ್ಷಿತೇ ತಾತ್ಮನಿ ಚಾತ್ಮಾನಂ ಯಥಾ ಖಮಮಲಾಶಯ. ಶುದ್ಧಾಂತಃಕರಣನಾಗಿರುವ ನನ್ನ ಭಕ್ತನು ಆಕಾಶದಂತೆ ಹೊರಗೆ ಮತ್ತು ಒಳಗೆ ಪರಿಪೂರ್ಣನಾಗಿರುವ ಮತ್ತು ಆವರಣ ಶೂನ್ಯನಾಗಿರುವ ಪರಮಾತ್ಮನಾದ ನನ್ನನ್ನು ಸಮಸ್ತ ಪ್ರಾಣಿಗಳಲ್ಲಿಯೂ ಮತ್ತು ನನ್ನ ತನ್ ನನ್ನ ಹೃತ್ಕಮಲದಲ್ಲಿಯೂ ಇರತಕ್ಕವನೆಂದು ತಿಳಿದುಕೊಳ್ಳಬೇಕು. ಇತಿ ಸರ್ವಾಣಿ ಭೂತಾನಿ ಮದ್ಭಾವೇನ ಮಹಾದ್ಯುತೆ ಸಭಾಜಯನ್ಮನ್ಯಮಾನೋ ಜ್ಞಾನಂ ಕೇವಲಮಾಶ್ರಿತಃ. ತೇಜೋಮಯನಾದ ಉದ್ಧವನೇ, ಹೀಗೆ ಕೇವಲ ಜ್ಞಾನವನ್ನೇ ಆಶ್ರಯಿಸಿ ಸಮಸ್ತ ಪ್ರಾಣಿಗಳನ್ನು ನನ್ನ ಸ್ವರೂಪಗಳೇ ಎಂದು ಭಾವಿಸಿ ಸಮಾದರಿಸತಕ್ಕವನು ಸಮದರ್ಶಿಯಾದ ಪಂಡಿತನೆಂಬುದು ನನ್ನ ಅಭಿಪ್ರಾಯವಾಗಿದೆ. ಬ್ರಾಹ್ಮಣೇ ಪುಲ್ಕಸೆ ಸ್ಥೇನೆ ಬ್ರಹ್ಮಣ್ಯೇರ್ಕೆ ಸುಲಿಂಗಕೆ ಅಕ್ರೂರೇ ಕ್ರೂರಕೆ ಚೈವ ಸಮುದಕ್ ಸಮುದ್ರ ಪಂಡಿತೋ ಮತಃ. ಬ್ರಾಹ್ಮಣ, ಚಾಂಡಾಲ, ಕಳ್ಳ, ಬ್ರಾಹ್ಮಣ ಭಕ್ತ, ಸೂರ್ಯ, ಬೆಂಕಿಯ ಕಿಡಿ, ಕ್ರೂರಿಯಲ್ಲದವನು ಮತ್ತು ಕ್ರೂರಿ ಇವರಲ್ಲಿ ಸಮದೃಷ್ಟಿಯನ್ನು ಹೊಂದಿರುವವನು ಪಂಡಿತನೆಂದು ನನ್ನ ಅಭಿಮತವಾಗಿದೆ. ನರೇಶ್ವಭೀಕ್ಷ್ಣಂ ಮದ್ಭಾವಂ ಪುಂಸೋ ಭಾವಯತೋ ಚಿರಾತ್ ಸ್ಪರ್ಧಾ ಸೂಯಾ ತಿರಸ್ಕಾರ ಸಾಹ ಸಾಹಂಕಾರ ವಿಯಂತಿಹಿ.
ಎಲ್ಲ ಮನುಷ್ಯರಲ್ಲಿಯೂ ನನ್ನ ಭಗವದ್ಭಾವವನ್ನೇ ಭಾವಿಸುವ ಮನು ಪುರುಷನಿಗೆ ಬಹಳ ಬೇಗ ಅಹಂಕಾರದಿಂದ ಕೂಡಿದ ಸ್ವಾರ್ಥ, ಅಸೂಯೆ, ತಿರಸ್ಕಾರಾದಿಗಳು ನಾಶವಾಗಿ ಬಿಡುತ್ತವೆ. ತನ್ನ ಆತ್ಮವನ್ನೇ ಎದುರಾಳಿಯ ಹೃದಯದಲ್ಲಿಯೂ ಕಾಣುವುದರಿಂದ ಅವನು ಯಾರೊಡನೆಯೂ ಸ್ಪರ್ಧಿಸಲು ಹೋಗುವುದಿಲ್ಲ. ವಿಸೃಜ್ಯ ಸ್ಮಯಮಾನಾನ್ ಸ್ವಾದೃಶಂ ವ್ರೀಡಾಂಚ ದೈಹಿಕೀಂ ಪ್ರಣಮೇ ದಂಡವದ್ಭೂಮಾ ಅಶ್ವಚಾಂಡಾಲ ಗೋಖರಂ. ತನ್ನವರೇ ಹಾಸ್ಯ ಮಾಡಿಕೊಂಡು ನಗುತ್ತಿದ್ದರೂ ಅದನ್ನು ಲೆಕ್ಕಿಸಬಾರದು. ತಾನು ಉಚ್ಚ, ಮತ್ತೊಬ್ಬನು ನೀಚ ಮುಂತಾಗಿ ದೇಹಸ್ಥಿತಿಯಿಂದ ಯಾವುದನ್ನು ಪರಿಗಣಿಸಬಾರದು. ಸಮಸ್ತ ಪ್ರಾಣಿಗಳಲ್ಲಿಯೂ ಪರಮಾತ್ಮನು ವ್ಯಾಪ್ತನಾಗಿದ್ದಾನೆ. ನನ್ನಲ್ಲಿರುವ ಪರಮಾತ್ಮನೇ ಬೇರೆಯ ಪ್ರಾಣಿಗಳಲ್ಲಿಯೂ ಇದ್ದಾನೆ ಎಂಬುದನ್ನು ದೃಢಪಡಿಸಿಕೊಂಡು ಲಜ್ಜೆಯನ್ನು ತೊರೆದು ಹಾದಿಯಲ್ಲಿ ಸಿಕ್ಕುವ ನಾಯಿ, ಚಾಂಡಾಲ, ಗೋವು, ಹೇಸರ ಕತ್ತೆ ಇವುಗಳಲ್ಲಿಯೂ ನನ್ನಲ್ಲಿರುವ ಆತ್ಮನೇ ಇದ್ದಾನೆಂದು ಭಾವಿಸಿಕೊಂಡು ಭೂಮಿಯಲ್ಲಿ ಬಿದ್ದು ದೀರ್ಘದಂಡ ನಮಸ್ಕಾರವನ್ನು ಮಾಡಬೇಕು. ಯಾವತ್ ಸರ್ವೇಷು ಭೂತೇಷು ಮದ್ಭಾವೋ ನೋಪಜಾಯತೆ ತಾವದೇವ ಮುಪಾಸೀತ ವಾಂಗ್ಮನ ಕಾಯ ವೃತ್ತಿಭಿಹಿ. ಉದ್ಧವ, ಎಲ್ಲಿಯವರೆಗೆ ಸಮಸ್ತ ಪ್ರಾಣಿಗಳಲ್ಲಿಯೂ ಭಗವದ್ಭಾವನೆಯು ಉಂಟಾಗುವುದಿಲ್ಲವೋ, ಸರ್ವ ಸಮದೃಷ್ಟಿ ಇರುವುದಿಲ್ಲವೋ, ಅಲ್ಲಿಯವರೆಗೂ ಮಾತು, ಮನಸ್ಸು ಮತ್ತು ಶರೀರಗಳ ಸಂಕಲ್ಪ ಮತ್ತು ಕರ್ಮಗಳ ಮೂಲಕವಾಗಿ ಈ ವಿಧವಾಗಿ ನನ್ನ ಉಪಾಸನೆಯನ್ನು ಮಾಡುತ್ತಿರಬೇಕು. ಸರ್ವಂ ಬ್ರಹ್ಮಾತ್ಮಕಂ ತಸ್ಯ ವಿದ್ಯಯಾತ್ಮ ಮನೀಷಯ ಪರಿಪಶ್ಯನ್ನು ಪರ ಪರಿಪಶ್ಯನ್ನು ಪರಮೇತ್ ಸರ್ವತೋ ಮುಕ್ತ ಸಂಶಯ. ಯಾವಾಗ ಸಾಧಕನು ಸರ್ವತ್ರ ಆತ್ಮಬುದ್ಧಿಯನ್ನು ಬ್ರಹ್ಮ ಬುದ್ಧಿಯನ್ನು ಅಭ್ಯಾಸ ಮಾಡುವನೋ ಆಗ ಅತ್ಯಲ್ಪ ದಿವಸಗಳಲ್ಲಿಯೇ ಆತನಿಗೆ ಜ್ಞಾನೋದಯ ಉಂಟಾಗಿ ಸಮಸ್ತವು ಬ್ರಹ್ಮಮಯವಾಗಿಯೇ ಕಾಣುತ್ತದೆ. ಹಾಗೆ ಸರ್ವತ್ರ ಸಮದೃಷ್ಟಿಯು ಬಂದ ನಂತರ ಸಮಸ್ತ ಸಂದೇಹಗಳು ತಾವೇ ತಾವಾಗಿ ನಿವಾರಣೆಯಾಗುತ್ತವೆ. ಹೀಗೆ ಅವನು ನನ್ನ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಎಲ್ಲೆಲ್ಲಿಯೂ ಬ್ರಹ್ಮವನ್ನೇ ಕಾಣುತ್ತಾ ಸಂಸಾರಕ್ಕೆ ಸಂಬಂಧಿಸಿದ ಸಮಸ್ತ ಕ್ರಿಯೆಗಳಿಂದಲೂ ಉಪರತನಾಗುತ್ತಾನೆ. ಅಯಂ ಹಿ ಸರ್ವಕಲ್ಪಾನಾಂ ಸದೃ ಸದೃಚೀನೋ ಮತೋ ಮಮ ಮದ್ಭಾವ ಸರ್ವಭೂತೇಷು ಮನೋವಾಕ್ಕಾಯ ವೃತ್ತಿಭಿಹಿ. ಸಮಸ್ತ ಪ್ರಾಣಿಗಳಲ್ಲಿಯೂ ಮತ್ತು ಸಮಸ್ತ ಪದಾರ್ಥಗಳಲ್ಲಿಯೂ ಕೂಡ ಮಾತು, ಮನಸ್ಸು ಮತ್ತು ಶರೀರಗಳ ಮೂಲಕವಾಗಿ ನಾನೆಂಬ ಆತ್ಮಭಾವನೆಯನ್ನೇ ಇಟ್ಟುಕೊಂಡು ಸಾಧನೆಯನ್ನು ಮಾಡುವುದು ಉಳಿದ ಎಲ್ಲ ವಿಧವಾದ ಸಾಧನೆಗಳಿಗಿಂತಲೂ ಶ್ರೇಷ್ಠವಾದುದೆಂದು ನಾನು ಭಾವಿಸುತ್ತೇನೆ. ಯಾವತ್ ಸರ್ವೇಷು ಭೂತೇಷು ಮದ್ಭಾವೋ ನೋಪಜಾಯತೆ ತಾವದೇವ ಮುಪಾಸೀತ ವಾಂಗ್ಮನಃ ಕಾಯ ವೃತ್ತಿಭಿಹಿ. ಉದ್ಧವ, ಎಲ್ಲಿಯವರೆಗೆ ಸಮಸ್ತ ಪ್ರಾಣಿಗಳಲ್ಲಿಯೂ ಭಗವದ್ಭಾವನೆಯು ಉಂಟಾಗುವುದಿಲ್ಲವೋ, ಸರ್ವ ಸಮದೃಷ್ಟಿ ಇರುವುದಿಲ್ಲವೋ, ಅಲ್ಲಿಯವರೆಗೂ ಮಾತು, ಮನಸ್ಸು ಮತ್ತು ಶರೀರಗಳ ಸಂಕಲ್ಪ ಮತ್ತು ಕರ್ಮಗಳ ಮೂಲಕವಾಗಿ ಈ ವಿಧವಾಗಿ ನನ್ನ ಉಪಾಸನೆಯನ್ನು ಮಾಡುತ್ತಿರಬೇಕು. ಸರ್ವಂ ಬ್ರಹ್ಮಾತ್ಮಕಂ ತಸ್ಯ ವಿದ್ಯಯಾತ್ಮ ಮನೀಷಯ ಪರಿಪಶ್ಯನ್ನು ಪರಿಪಶ್ಯನ್ನು ಪರಮೇತ್ ಸರ್ವತೋ ಮುಕ್ತ ಸಂಶಯ. ಯಾವಾಗ ಸಾಧಕನು ಸರ್ವತ್ರ ಆತ್ಮಬುದ್ಧಿಯನ್ನು ಬ್ರಹ್ಮಬುದ್ಧಿಯನ್ನು ಅಭ್ಯಾಸ ಮಾಡುವನೋ ಆಗ ಅತ್ಯಲ್ಪ ದಿವಸಗಳಲ್ಲಿಯೇ ಆತನಿಗೆ ಜ್ಞಾನೋದಯ ಉಂಟಾಗಿ ಸಮಸ್ತವು ಬ್ರಹ್ಮಮಯವಾಗಿಯೇ ಕಾಣುತ್ತದೆ. ಹಾಗೆ ಸರ್ವತ್ರ ಸಮದೃಷ್ಟಿಯು ಬಂದ ನಂತರ ಸಮಸ್ತ ಸಂದೇಹಗಳು ತಾವೇ ತಾವಾಗಿ ನಿವಾರಣೆಯಾಗುತ್ತವೆ. ಹೀಗೆ ಅವನು ನನ್ನ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಎಲ್ಲೆಲ್ಲಿಯೂ ಬ್ರಹ್ಮವನ್ನೇ ಕಾಣುತ್ತಾ ಸಂಸಾರಕ್ಕೆ ಸಂಬಂಧಿಸಿದ ಸಮಸ್ತ ಕ್ರಿಯೆಗಳಿಂದಲೂ ಉಪರತನಾಗುತ್ತಾನೆ. ಅಯಂ ಹಿ ಸರ್ವಕಲ್ಪಾನಾಂ ಸದ್ರೀಚೀನೋ ಮತೋ ಮಮ ಮದ್ಭಾವ ಸರ್ವಭೂತೇಷು ಮನೋವಾಕ್ಕಾಯ ವೃತ್ತಿಭಿಃ. ಸಮಸ್ತ ಪ್ರಾಣಿಗಳಲ್ಲಿಯೂ ಮತ್ತು ಸಮಸ್ತ ಪದಾರ್ಥಗಳಲ್ಲಿಯೂ ಕೂಡ ಮಾತು, ಮನಸ್ಸು ಮತ್ತು ಶರೀರಗಳ ಮೂಲಕವಾಗಿ ನಾನೆಂಬ ಆತ್ಮಭಾವನೆಯನ್ನೇ ಇಟ್ಟುಕೊಂಡು ಸಾಧನೆಯನ್ನು ಮಾಡುವುದು ಉಳಿದ ಎಲ್ಲ ವಿಧವಾದ ಸಾಧನೆಗಳಿಗಿಂತಲೂ ಶ್ರೇಷ್ಠವಾದುದೆಂದು ನಾನು ಭಾವಿಸುತ್ತೇನೆ. ನಹ್ಯಂಗ್ ನಹ್ಯಂಗೋಪಕ್ರಮೇ ಧ್ವಂಸೋ ಮದ್ಧರ್ಮಸ್ಯೋದ್ಧವಾಣ್ವಪಿ ಮಯಾ ವ್ಯವಸಿತ ಸಮ್ಯಕ್ ಗುರು ಸಮ್ಯಕ್ ಗುಣತ್ವಾದನಾಶಿಷಃ. ಪ್ರಿಯ ಸಖನೆ, ಇದೇ ನನ್ನ ಭಾಗವತ ಧರ್ಮವಾಗಿದೆ. ಈ ಧರ್ಮವನ್ನು ಒಂದು ಬಾರಿ ಪ್ರಾರಂಭಿಸಿಬಿಟ್ಟರೆ ಯಾವುದೇ ಪ್ರಕಾರದಿಂದಲೂ ಅದಕ್ಕೆ ಒಂದಣುವಿನಷ್ಟು ನಾಶವಾಗುವುಂಟಾ ನಾಶ ಉಂಟಾಗುವುದಿಲ್ಲ. ಏಕೆಂದರೆ ಇದು ನಿಷ್ಕಾಮ ಕರ್ಮ, ತ್ರಿಗುಣಗಳ ಸಂಬಂಧವಿಲ್ಲದ್ದು. ಮೇಲಾಗಿ ನನ್ನಿಂದಲೇ ಈ ಧರ್ಮವು ಚೆನ್ನಾಗಿ ನಿರ್ಣಯಿಸಿ ಹೇಳಲ್ಪಟ್ಟಿದೆ. ಯೋ ಯೋ ಮಯಿ ಪರೇ ಧರ್ಮ ಕಲ್ಪ್ಯತೆ ನಿಷ್ಫಲಾಯ ಚೇತ್ ತದಾಯಾಸೋ ನಿರರ್ಥ ಸ್ಯಾತ್ ಭಯಾದೇರಿವ ಸತ್ತಮ. ಭಾಗವತ ಧರ್ಮ ಮಾರ್ಗದಲ್ಲಿ ಸಾಧಕನಿಗೆ ಯಾವುದೇ ವಿಧವಾದ ಅಡೆತಡೆಗಳು ಉಂಟಾಗುವುದಿಲ್ಲ. ಈ ಭಾಗವತ ಧರ್ಮದ ಸಾಧಕನು ಸಮಯಗಳಲ್ಲಿ ಭಯ ಶೋಕಾದಿಗಳಿಂದ ಓಡಬೇಕಾಗಿ ಬಂದರೂ ಅಳಬೇಕಾಗಿ ಬಂದರೂ ಆ ಸಮಯದಲ್ಲಿ ಇಂತಹ ನಿರರ್ಥಕವಾದ ಕರ್ಮಗಳನ್ನು ಕೂಡ ನನಗೆ ಸಮರ್ಪಿಸಿಬಿಟ್ಟರೆ ಆ ಓಡುವುದು ಅಳುವುದೂ ಕೂಡ ಧರ್ಮವಾಗಿಯೇ ಪರಿಣಮಿಸುತ್ತದೆ. ಹೀಗಿರುವಾಗ ಭಾಗವತ ಧರ್ಮಕ್ಕೆ ನಾಶವಾದರೂ ಹೇಗೆ ತಾನೇ ಉಂಟಾದೀತು? ಏಷಾ ಬುದ್ಧಿಮತಾಂ ಬುದ್ಧಿರ್ಮನೀಷಾ ಚ ಮನೀಷಿಣಾಂ ಯತ್ಸತ್ ಯತ್ಸತ್ಯ ಮನೃತೇಹಿ ನೇಹ ಮತ್ ಮರ್ತ್ಯೇನಾಪ್ನೋತಿ ಮಾಮೃತಂ. ಪ್ರಾಣಸಖನೆ, ವಿನಾಶಿಯಾದ ಮತ್ತು ಅಸತ್ಯವಾದ ಈ ಶರೀರದ ಮೂಲಕವಾಗಿ ಅವಿನಾಶಿಯು ಸತ್ಯ ಸ್ವರೂಪನೂ ಆದ ನನ್ನನ್ನು ಪಡೆದುಕೊಳ್ಳುವುದೇ ಬುದ್ಧಿಶಾಲಿಗಳಲ್ಲಿರುವ ವಿವೇಕ, ಚತುರರ ಚಾತುರ್ಯ. ಇದೇನು ಸಾಮಾನ್ಯ ವಿಷಯವಲ್ಲ. ಏಷ ತೇಬಿಹಿತ ಕೃತ್ಸ್ನೋ ಬ್ರಹ್ಮವಾದಸ್ಯ ಸಂಗ್ರಹ ಸಮಾಸವ್ಯಾಸ ವಿಧಿನ ದೇವಾನಾಮಪಿ ದುರ್ಗಮಃ. ಉದ್ಧವ, ಹೀಗೆ ನಾನು ನಿನಗೆ ಸಮಗ್ರವಾದ ಬ್ರಹ್ಮ ವಿದ್ಯೆಯ ರಹಸ್ಯವನ್ನು ಸಂಗ್ರಹವಾಗಿಯೂ ವಿಸ್ತಾರವಾಗಿಯೂ ಹೇಳಿರುತ್ತೇನೆ. ಇದು ಕೇವಲ ಮನುಷ್ಯರಿಗೆ ಮಾತ್ರವಲ್ಲ, ದೇವತೆಗಳಿಗೂ ತಿಳಿದುಕೊಳ್ಳಲು ಅಸಾಧ್ಯವಾದುದು. ಅಭೀಕ್ಷ್ಣಶಸ್ತೆ ಗದಿತಂ ಜ್ಞಾನಂ ವಿಸ್ಪಷ್ಟಯುಕ್ತಿಮತ್ ಏತದ್ವಿಜ್ಞಾಯ ಮುಜ್ಜೇತ ಪುರುಷೋ ನಷ್ಟ ಸಂಶಯ. ನಾನು ಸುಸ್ಪಷ್ಟವಾಗಿ ಮತ್ತು ಯುಕ್ತಿಯುಕ್ತವಾಗಿ ಯಾವ ಬ್ರಹ್ಮಜ್ಞಾನದ ವರ್ಣನೆಯನ್ನು ಪುನಃ ಪುನಃ ಮಾಡಿರುವೆನೋ ಅದನ್ನು ತಿಳಿದವನ ಹೃದಯದಲ್ಲಿ ಸಂಶಯವೆಂಬ ಗಂಟು ಛಿನ್ನ ಭಿನ್ನವಾಗಿ ಹೋಗುತ್ತದೆ. ಒಡನೆಯೇ ಅವನು ಮುಕ್ತನಾಗುತ್ತಾನೆ. ಸುವಿವಿಕ್ತಂ ತವ ಪ್ರಶ್ನಂ ಮಯ್ಯೇತ ಮಯ್ಯೇತದಪಿ ಧಾರಯೇತ್ ಸನಾತನಂ ಬ್ರಹ್ಮಗುಹ್ಯಂ ಪರಂ ಬ್ರಹ್ಮಾದಿಗಚ್ಚತಿ. ಉದ್ಧವ, ನಾನು ನಿನ್ನ ಪ್ರಶ್ನೆಗಳಿಗೆ ಸಮುಚಿತವಾಗಿ ಉತ್ತರವನ್ನು ಕೊಟ್ಟಿರುತ್ತೇನೆ. ಯಾವ ಮನುಷ್ಯನು ನಮ್ಮ ಈ ಪ್ರಶ್ನೋತ್ತರಗಳನ್ನು ವಿಚಾರಪೂರ್ವಕವಾಗಿ ಧಾರಣ ಮಾಡುವನೋ ಅವನು ವೇದಗಳಿಗೂ ಪರಮ ರಹಸ್ಯವಾಗಿರುವ ಸನಾತನ ಪರಬ್ರಹ್ಮ ತತ್ವವನ್ನು ತಿಳಿದುಕೊಳ್ಳುತ್ತಾನೆ. ಯಯೇತನ್ ಮಮ ಭಕ್ತೇಶು ಸಂಪ್ರದಾದ್ಯತ್ ಸುಪುಷ್ ಸುಪುಷ್ಕಲಂ ತಸ್ಯಾಹಂ ಬ್ರಹ್ಮದಾಯಸ್ಯ ದದಮ್ಯಾತ್ಮಾನಮಾತ್ಮನ. ಯಾವಾತನು ಈ ಪರಬ್ರಹ್ಮ ವಿದ್ಯೆಯನ್ನು ನನ್ನ ಭಕ್ತರಿಗೆ ಪುಷ್ಕಳವಾಗಿ, ಉದಾರವಾಗಿ, ಸುಸ್ಪಷ್ಟವಾಗಿ ಉಪದೇಶಿಸುವನೋ ಅಂತಹ ಬ್ರಹ್ಮವಿದ್ಯಾದಾನಿಗೆ ನನ್ನನ್ನೇ ನಾನು ಕೊಟ್ಟುಕೊಂಡು ಬಿಡುತ್ತೇನೆ. ಯಯೇತತ್ ಸಮಧೀಯೇತ ಪವಿತ್ರಂ ಪರಮಂ ಶುಚಿ ಸಪೂಯೇತ ಹರರ್ ಹರ್ಮ ಹರಹರ ಹರ್ಮಾಂ ಜ್ಞಾನದೀಪೇನ ದರ್ಶಯನ್. ಪ್ರಿಯ ಸಖನೆ ಉದ್ಧವ, ನಮ್ಮ ಈ ಬ್ರಹ್ಮವಿದ್ಯಾ ಸಂವಾದವು ಪರಮ ಪವಿತ್ರವಾದುದು, ಇತರರನ್ನು ಪವಿತ್ರಗೊಳಿಸತಕ್ಕದ್ದು. ನಮ್ಮ ಈ ಪವಿತ್ರತಮವಾದ ಸಂವಾದವನ್ನು ಯಾವನು ಅನುದಿನವೂ ಇತರರಿಗೂ ಕೇಳಿಸುವಂತೆ ಪಾರಾಯಣ ಮಾಡುವನೋ ಅಂತಹವನು ಈ ಜ್ಞಾನ ದೀಪದ ಮೂಲಕವಾಗಿ ಇತರರಿಗೂ ನನ್ನ ದರ್ಶನವನ್ನು ಮಾಡಿಸುವುದರಿಂದ ಪರಮ ಪವಿತ್ರನಾಗುತ್ತಾನೆ. ಯಯೇತಚ್ಛ್ರದ್ಧಯಾ ನಿತ್ಯಂ ಅವ್ಯಗ್ರ ಶೃಣಯಾನ್ನರಃ ಮಯಿ ಭಕ್ತಿಂ ಪರಾಂ ಕುರ್ವನ್ ಕರ್ಮಭಿರ್ ನಸ ಬಧ್ಯತೆ. ಯಾವನು ನಮ್ಮ ಈ ಬ್ರಹ್ಮಜ್ಞಾನದ ಸಂವಾದವನ್ನು ಶ್ರದ್ಧಾಪೂರ್ವಕವಾಗಿ ಮತ್ತು ಏಕಾಗ್ರಚಿತ್ತನಾಗಿ ಅನುದಿನವೂ ಶ್ರವಣ ಮಾಡುವನೋ ಅಂತಹವನಿಗೆ ನನ್ನಲ್ಲಿ ಪರಾಭಕ್ತಿಯುಂಟಾಗಿ ಯಾವುದೇ ಕರ್ಮಗಳಿಂದಲೂ ಅವನು ಬಂಧಿಸಲ್ಪಡುವುದಿಲ್ಲ. ಅಂತಹವನಿಗೆ ಯಾವ ಕರ್ಮ ಬಂಧನವೂ ಇರುವುದಿಲ್ಲ. ಅಪ್ಯುದ್ಧವ ತ್ವಯಾ ಬ್ರಹ್ಮ ಸಖೇ ಸಮವಧಾರಿತಂ ಅಪಿತೇ ವಿಗತೋ ಮೋಹ ಶೋಕಶ್ಚಾಸೌ ಮನೋಭವಃ. ಪ್ರಿಯ ಸಖನೆ ಉದ್ಧವ, ನೀನು ಚೆನ್ನಾಗಿ ಬ್ರಹ್ಮತತ್ವದ ಸ್ವರೂಪವನ್ನು ತಿಳಿದುಕೊಂಡೆಯ. ನಿನ್ನ ಮನಸ್ಸಿನ ಶೋಕ ಮೋಹಗಳು ದೂರವಾದುವೆ. ನೈತತ್ವಯ ದಾಂಭಿಕಾಯ ನಾಸ್ತಿಕಾಯ ಶಠಾಯ ಚ ಅಶ್ರೂಷೋಷ ಅಶ್ರೂಷೋರಭಕ್ತಾಯ ದುರ್ವಿನೀತಾಯ ದೀಯತಾಂ. ಉದ್ಧವ, ನೀನು ಈ ಬ್ರಹ್ಮತತ್ವದ ರಹಸ್ಯವನ್ನು ದಾಂಭಿಕನಿಗಾಗಲಿ, ನಾಸ್ತಿಕನಿಗಾಗಲಿ, ಶಠನಿಗಾಗಲಿ, ಶ್ರದ್ಧೆ ಇಲ್ಲದವನಿಗಾಗಲಿ, ಭಕ್ತಿ ಇಲ್ಲದವನಿಗಾಗಲಿ, ಉದ್ಧಟನಿಗಾಗಲಿ ಯಾವಾಗಲೂ ಹೇಳಬಾರದು. ಏತೈರ್ದೋಷೈರ್ವಿಹೀನಾಯ ಬ್ರಹ್ಮಣ್ಯಾಯ ಪ್ರಿಯಾಯ ಚ ಸಾಧವೇ ಶುಚಯೇ ಬ್ರೂಯಾದ್ ಭಕ್ತಿ ಸಾತ್ ಶೂದ್ರಯೋಷಿತಾಂ. ದಂಭವೇ ಮೊದಲಾದ ಈ ದೋಷಗಳಿಂದ ರಹಿತನಾದ ಬ್ರಾಹ್ಮಣ ಭಕ್ತನಿಗೂ, ವೇದಾಧ್ಯಯನ ಮಾಡಿರುವವನಿಗೂ, ಬ್ರಾಹ್ಮಣ ಪ್ರಿಯನಿಗೂ, ಸಾಧುವಿಗೂ, ಸತ್ಪುರುಷರ ಸಹವಾಸದಿಂದ ಪವಿತ್ರನಾಗಿರತಕ್ಕವನಿಗೂ ಈ ಬ್ರಹ್ಮ ತತ್ವದ ರಹಸ್ಯವನ್ನು ಹೇಳಬೇಕು. ಶೂದ್ರರಿಗೂ ಸ್ತ್ರೀಯರಿಗೂ ನನ್ನಲ್ಲಿ ಭಕ್ತಿ ಇರುವುದಾದರೆ ಅವರಿಗೂ ಈ ಬ್ರಹ್ಮತತ್ವವನ್ನು ಹೇಳಬಹುದು. ನೈತದ್ವಿಜ್ಞಾಯ ಜಿಜ್ಞಾಸೋರ್ಜ್ಞಾತವ್ಯ ಮವಶಿಷ್ಯತೆ ಪೀತ್ವಾ ಪೀಯೂಷಮೃತಂ ಪಾತವ್ಯಂ ನಾವಶಿಷ್ಯತೆ. ಅತ್ಯಂತ ರುಚಿಕರವಾದ ಅಮೃತವನ್ನು ಕುಡಿದ ಬಳಿಕ ಹೇಗೆ ಬೇರೆ ಕುಡಿಯಬೇಕಾದ್ದು ಯಾವುದೂ ಇರುವುದಿಲ್ಲವೋ ಅದೇ ರೀತಿಯಲ್ಲಿ ಅಮೃತಾನಂದವನ್ನೀಯುವ ಈ ಬ್ರಹ್ಮತತ್ವವನ್ನು ತಿಳಿದ ಜಿಜ್ಞಾಸುವಿಗೆ ತಿಳಿಯಬೇಕಾದುದು ಬೇರೆ ಯಾವುದೂ ಇರುವುದಿಲ್ಲ. ಜ್ಞಾನೇ ಕರ್ಮಣಿ ಯೋಗೇ ಚ ವಾರ್ತಾಯಾಂ ದಂಡಧಾರಿಣೆ ಯಾವನರ್ಥೋ ನೃಣಾಂ ತಾತ ತಾವಂ ಸ್ತೇಹಂ ಚತುರ್ವಿಧ. ಪ್ರಿಯ ಸಖನೆ ಉದ್ಧವ, ಮನುಷ್ಯರಿಗೆ ಜ್ಞಾನ, ಕರ್ಮ, ಯೋಗ, ವಾಣಿಜ್ಯ ಮತ್ತು ದಂಡನೀತಿ ಇವುಗಳಿಂದ ಕ್ರಮವಾಗಿ ಮೋಕ್ಷ, ಧರ್ಮ, ಕಾಮ ಮತ್ತು ಅರ್ಥರೂಪವಾದ ಫಲಗಳು ಪ್ರಾಪ್ತವಾಗುತ್ತವೆ. ಆದರೆ ನಿನ್ನಂತಹ ಅನನ್ಯ ಭಕ್ತರಿಗೆ ಆ ನಾಲ್ಕು ಪುರುಷಾರ್ಥಗಳ ಫಲವು ನಾನೇ ಆಗಿರುತ್ತೇನೆ. ಮರ್ತ್ಯೋ ಯದಾ ತ್ಯಕ್ತ ಸಮಸ್ತ ಕರ್ಮ ನಿರ್ವೇದಿತಾತ್ಮ ವಿಚಿಕೀರ್ಷಿತೋ ಮೇ ತದಾಮೃತತ್ವಂ ಪ್ರತಿಪದ್ಯಮಾನೋ ಮಯಾತ್ಮ ಭೂಯಾಯ ಚ ಕಲ್ಪತೆ ವೈ. ಯಾವಾಗ ಮನುಷ್ಯನು ಸಮಸ್ತ ಕರ್ಮ ಫಲಗಳನ್ನು ಪರಿತ್ಯಜಿಸಿ ನನ್ನಲ್ಲಿ ಆತ್ಮ ಸಮರ್ಪಣವನ್ನು ಮಾಡಿಕೊಳ್ಳುವನೋ ಆಗ ಅವನು ನನ್ನ ಉಪಾಸನೆಯನ್ನು ಮಾಡಲು ಸಂಪೂರ್ಣವಾಗಿ ಯೋಗ್ಯನಾಗುವನು. ಆ ಉಪಾಸನೆಯಿಂದ ಮೋಕ್ಷವನ್ನು, ನನ್ನ ಐಶ್ವರ್ಯಕ್ಕೆ ಸಮಾನವಾದ ಐಶ್ವರ್ಯವನ್ನೂ ಪಡೆದುಕೊಳ್ಳುವನು ಮತ್ತು ನನ್ನಲ್ಲಿ ಸೇರಿಕೊಳ್ಳುವುದಕ್ಕೂ ಅರ್ಹನಾಗುವನು. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ಆ ವೇಳೆಗೆ ಉದ್ಧವನು ಯೋಗ ಮಾರ್ಗದ ಸಮಗ್ರವಾದ ಉಪದೇಶವನ್ನು ಪಡೆದುಕೊಂಡಿದ್ದನು. ಭಗವಂತನ ಈ ಮಾತನ್ನು ಕೇಳಿ ಉದ್ಧವನ ಕಣ್ಣುಗಳಲ್ಲಿ ಆನಂದ ಬಾಷ್ಪವು ತುಂಬಿಕೊಂಡಿತು. ಪ್ರೇಮದ ಆಧಿಕ್ಯದಿಂದಾಗಿ ಗಂಟಲು ಕಟ್ಟಿಹೋಯಿತು. ಬಾಯಿಂದ ಮಾತುಗಳೇ ಹೊರಡಲಿಲ್ಲ. ಯಾವ ಮಾತನ್ನು ಆಡದೆ ಕೈ ಮುಗಿದುಕೊಂಡು ಉದ್ಧವನು ಶ್ರೀಕೃಷ್ಣನ ಮುಂದೆ ನಿಂತಿದ್ದನು. ಅವನ ಮನಸ್ಸು ಪ್ರೇಮಾವೇಶದಿಂದ ವಿಹ್ವಲವಾಗಿ ಬಿಟ್ಟಿದ್ದಿತು. ಪ್ರೇಮಾವೇಶವನ್ನು ಧೈರ್ಯದಿಂದ ತಡೆಹಿಡಿದು ತಾನು ಕೃತಾರ್ಥನಾದೇ ಎಂದು ಭಾವಿಸಿಕೊಂಡ ಉದ್ಧವನು ತಲೆಯಿಂದ ಶ್ರೀಕೃಷ್ಣನ ದಿವ್ಯ ಚರಣಾರವಿಂದಗಳನ್ನು ಸ್ಪರ್ಶಿಸಿ, ಅಂದರೆ ತಲೆಬಾಗಿ ಶ್ರೀಕೃಷ್ಣನ ಪಾದಾರವಿಂದಗಳಿಗೆ ನಮಸ್ಕರಿಸಿ ಬಳಿಕ ಕೈಮುಗಿದುಕೊಂಡು ತನ್ನ ಗೆಳೆಯನಾದ ಆ ಯದುಶ್ರೇಷ್ಠನಿಗೆ ಹೇಳಿದನು. ವಿದ್ರಾವಿತೋ ಮೋಹ ಮಹಾಂಧಕಾರೋ ಯ ಆಶ್ರಿತೋ ಮೇ ತವ ಸನ್ನಿಧಾನ ವಿಭಾವಸೋ ಕಿನ್ನು ಸಮೀಪಗಸ್ಯ ಶೀತಂ ತಮೋಭಿಪ್ರಭವಂತ್ಯಜಾದ್ಯ. ಭಗವಂತನೇ, ಇಷ್ಟು ದಿವಸಗಳವರೆಗೆ ನನ್ನನ್ನು ಆಶ್ರಯಿಸಿಕೊಂಡಿದ್ದ ಅಜ್ಞಾನವೆಂಬ ಕಗ್ಗತ್ತಲು ನಿನ್ನ ದಿವ್ಯ ಸಾನ್ನಿಧ್ಯದಿಂದಾಗಿ ಓಡಿಹೋಯಿತು. ಬೆಂಕಿಯ ಸಮೀಪದಲ್ಲಿ ಇರುವವನಿಗೆ ಚಳಿಯ ಭಯವಿರುವುದೇ? ಕತ್ತಲು ಕಾಣಿಸುವುದೇ? ಕ್ರಿಮಿ ಕೀಟಾದಿಗಳಿಂದ ಭಯವಿರುವುದೇ? ಹಾಗೆಯೇ ನಿನ್ನ ಸಾನ್ನಿಧ್ಯವೊಂದಿದ್ದರೆ ಯಾವುದೇ ವಿಧವಾದ ಅಜ್ಞಾನವು ಹೃದಯದಲ್ಲಿ ಉಳಿಯುವುದಿಲ್ಲ. ಪ್ರತ್ಯರ್ಪಿತೋ ಮೇ ಭವತಾನುಕಂಪಿನ ಭೃತ್ಯಾಯ ವಿಜ್ಞಾನಮಯ ಪ್ರದೀಪಃ ಹಿತ್ವಾ ಕೃತಜ್ಞಸ್ತವ ಪಾದಮೂಲಂ ಕೋನ್ಯತ್ ಸಮೀಯಾಚ್ಚರಣಂ ತ್ವದೀಯಂ. ಭಗವಂತ, ನಿನ್ನ ಮನೋಮೋಹಕವಾದ ಮಾಯೆಯಿಂದ ನನ್ನ ಜ್ಞಾನ ದೀಪವೇ ಅಪಹೃತವಾಗಿ ಬಿಟ್ಟಿದ್ದಿತು. ಆದರೆ ದಯಾಮಯನಾದ ನಿನ್ನ ಕೃಪೆಯಿಂದಾಗಿ ಆ ಜ್ಞಾನ ದೀಪವು ಸೇವಕನಾದ ನನಗೆ ಪುನಃ ದೊರೆಯುವಂತಾಯಿತು. ಹೀಗಿರುವಾಗ ನಿನ್ನ ಕೃಪಾಪ್ರಸಾದದ ಅನುಭವವನ್ನು ಪಡೆದುಕೊಂಡ ನಂತರವೂ ನಿನ್ನ ಚರಣ ಕಮಲಗಳ ಆಶ್ರಯವನ್ನು ಬಿಟ್ಟು ಬೇರೆಯವರನ್ನು ಆಶ್ರಯಿಸಲು ಯಾವನು ತಾನೇ ಹೋಗುತ್ತಾನೆ? ವೃಕ್ನಶ್ಚ ಮೇ ಸುದೃಢ ಸ್ನೇಹ ಪಾಶೋ ದಾಶಾರ್ಹ ವೃಷ್ಟ್ಯಂತ ಅಂಧಕ ಸಾತ್ವತೇಷು ಪ್ರಸಾರಿತ ಸೃಷ್ಟಿ ವಿವೃದ್ಧಯೇ ತ್ವಯಾ ಸ್ವಮಾಯಯಾ ಹ್ಯಾತ್ಮ ಸುಬೋಧಹೇತಿನ. ಪ್ರಿಯ ಸಖನೆ, ನೀನು ನಿನ್ನ ಮಾಯೆಯಿಂದ ಸೃಷ್ಟಿಕಾರ್ಯವನ್ನು ವೃದ್ಧಿಸುವ ಸಲುವಾಗಿ ದಾಶಾರ್ಹ, ವೃಷ್ಣಿ, ಅಂಧಕ ಮತ್ತು ಸಾತ್ವತ ವಂಶೀಯ ಯಾದವರೊಡನೆ ನನ್ನ ಸುದೃಢವಾದ ಸ್ನೇಹಪಾಶವನ್ನು ಕಲ್ಪಿಸಿದ್ದೆ. ಈಗ ಅದೇ ನೀನು ನಿನ್ನ ಆತ್ಮಬೋಧವೆಂಬ ತೀಕ್ಷ್ಣವಾದ ಕತ್ತಿಯಿಂದ ಆ ಸ್ನೇಹ ಬಂಧನವನ್ನು ಅನಾಯಾಸವಾಗಿ ಕತ್ತರಿಸಿ ಹಾಕಿದೆ. ನಮೋಸ್ತುತೇ ಮಹಾಯೋಗಿನ್ ಪ್ರಪನ್ನ ಮನುಷಾಧಿಮಾಂ ಯಥಾ ತ್ವಚ್ಚರಣಾಂಭೋಜೇ ರತಿಸ್ಯಾದನಪಾಯಿನಿ. ಮಹಾಯೋಗೇಶ್ವರನೇ, ನಿನಗೆ ನೂರು ನೂರು ನಮಸ್ಕಾರಗಳಿರಲಿ. ನಿನ್ನ ಚರಣ ಕಮಲಗಳಲ್ಲಿ ನನಗೆ ನಿರಂತರವಾದ ಅಪಾಯರಹಿತವಾದ ಪ್ರೇಮಮಯವಾದ ಅನನ್ಯ ಭಕ್ತಿಭಾವ ಉಂಟಾಗುವ ರೀತಿಯಲ್ಲಿ ಶರಣಾಗತನಾಗಿರುವ ನನಗೆ ಆಜ್ಞಾಪಿಸು.
ಶ್ರೀ ಭಗವಂತನು ಹೇಳುತ್ತಾನೆ, ಉದ್ಧವ, ನೀನು ನನ್ನ ಆಜ್ಞಾನುಸಾರವಾಗಿ ಬದರಿ ಎಂಬ ಹೆಸರಿನ ನನ್ನ ಆಶ್ರಮಕ್ಕೆ ಹೋಗು. ಅಲ್ಲಿ ನನ್ನ ಪಾದತೀರ್ಥೋದಕವೆನಿಸಿದ ಅಲಕನಂದ ನದಿಯಲ್ಲಿ ಸ್ನಾನಾಚಮನಗಳನ್ನು ಮಾಡಿ ಶುದ್ಧನಾಗು. ಉದ್ಧವ, ಅಲಕನಂದ ನದಿಯ ದರ್ಶನ ಮಾತ್ರದಿಂದಲೇ ನಿನ್ನ ಸಮಸ್ತ ಪಾಪಗಳು ನಷ್ಟವಾಗಿ ಹೋಗುತ್ತವೆ. ಅಲ್ಲಿ ನೀನು ವಲ್ಕಲವನ್ನು ಧರಿಸಿ ಕಾಡಿನಲ್ಲಿ ಸಿಕ್ಕುವ ಗೆಡ್ಡೆ ಗೆಣಸುಗಳನ್ನು ತಿನ್ನುತ್ತಾ ಭೋಗಗಳ ಮೇಲಿನ ಅಪೇಕ್ಷೆಯನ್ನು ತೊರೆದು ನಿಸ್ಪೃಹನಾಗಿರು. ಶೀತೋಷ್ಣ ಸುಖ ದುಃಖಾದಿ ದ್ವಂದ್ವಗಳನ್ನು ಸೇರಿಸಿಕೋ. ಸುಶೀಲನು ಜಿತೇಂದ್ರಿಯನು ಶಾಂತನೂ ಆಗಿರು. ಏಕಾಗ್ರವಾದ ಬುದ್ಧಿಯಿಂದ ಕೂಡಿದವನಾಗಿ ನನ್ನ ಸ್ವರೂಪ ಜ್ಞಾನದಲ್ಲಿಯೂ ಮತ್ತು ಜ್ಞಾನಾನುಭವದಲ್ಲಿಯೂ ತತ್ಪರನಾಗಿರು. ನನ್ನಿಂದ ಏನನ್ನು ಕಲಿತೆಯೋ ಆ ಭಾಗವತ ಧರ್ಮವನ್ನು ನೀನು ಏಕಾಂತದಲ್ಲಿ ಕುಳಿತು ಚಿಂತಿಸುತ್ತಾ ಅದರ ಫಲರೂಪವಾದ ಆತ್ಮಾನಂದವನ್ನು ಅನುಭವಿಸು. ನಿನ್ನ ಮಾತು ಮನಸ್ಸುಗಳನ್ನು ನನ್ನಲ್ಲಿಯೇ ನೆಲೆಗೊಳಿಸು. ನಾನು ಹೇಳಿರುವ ಭಾಗವತ ಧರ್ಮದ ಆಚರಣೆಯಲ್ಲಿಯೇ ಯಾವಾಗಲೂ ನಿರತನಾಗಿರು. ಅನಂತರ ನೀನು ಸತ್ವ ರಜಸ್ತಮೋ ಗುಣಗಳನ್ನು, ಆ ಗುಣಗಳಿಂದ ಪ್ರಾಪ್ತವಾಗುವ ಮಾರ್ಗಗಳನ್ನು ದಾಟಿ ಪರಮಾರ್ಥ ಸ್ವರೂಪನಾದ ನನ್ನನ್ನೇ ಸೇರುವೆ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ಭಗವಂತನು ಹೀಗೆ ಉದ್ಧವನಿಗೆ ಉಪದೇಶಿಸಲು ಭಕ್ತೋತ್ತಮನಾದ ಉದ್ಧವನು ಭಗವಂತನನ್ನು ಪ್ರದಕ್ಷಿಣೆ ಮಾಡಿ ಅವನ ಚರಣಾರವಿಂದಗಳಲ್ಲಿ ಮುಡಿಯನ್ನಿರಿಸಿದನು. ಉದ್ಧವನು ಸಂಯೋಗ ವಿಯೋಗದಿಂದ ಉಂಟಾಗುವ ಸುಖ ದುಃಖಗಳ ದ್ವಂದ್ವದಿಂದ ಅತೀತನಾಗಿದ್ದುದು ನಿಜ. ಆದರೂ ಭಗವಂತನನ್ನು ಬಿಟ್ಟು ಹೊರಡುವ ಸಮಯದಲ್ಲಿ ಉದ್ಧವನ ಮನಸ್ಸು ಪ್ರೇಮಾವೇಶದಿಂದ ತುಂಬಿಹೋಯಿತು. ಆ ಭರದಲ್ಲಿ ಉದ್ಧವನು ತನ್ನ ಕಣ್ಣೀರಿನ ಕೋಡಿಯಿಂದಲೇ ಭಗವಂತನ ದಿವ್ಯ ಚರಣಾರವಿಂದಗಳನ್ನು ತೊಳೆದು ಬಿಟ್ಟನು. ಉದ್ಧವನಿಗೆ ಶ್ರೀಕೃಷ್ಣನ ಮೇಲಿನ ಸ್ನೇಹವು ತ್ಯಜಿಸಲು ಅಸಾಧ್ಯವಾದುದಾಗಿದ್ದಿತು. ಶ್ರೀಕೃಷ್ಣನ ವಿಯೋಗದ ಕಲ್ಪನೆಯಿಂದಲೇ ಉದ್ಧವನು ಕಾತರನಾಗಿ ಬಿಟ್ಟಿದ್ದನು. ಅವನನ್ನು ಬಿಟ್ಟು ಹೋಗುವ ಸಾಮರ್ಥ್ಯವು ಉದ್ಧವನಿಗೆ ಇರಲಿಲ್ಲ. ಸ್ವಲ್ಪ ಸಮಯಾನಂತರ ಒಡೆಯನ ದಿವ್ಯ ಪಾದುಕೆಗಳನ್ನು ತಲೆಯ ಮೇಲಿಟ್ಟುಕೊಂಡು ಅಲ್ಲಿಂದ ಹೊರಟನು. ಆಗಲೂ ಅವನಿಗೆ ಶ್ರೀಕೃಷ್ಣನನ್ನು ಬಿಟ್ಟು ಹೋಗಲು ಸಾಧ್ಯವಾಗಲಿಲ್ಲ. ಪುನಃ ಹಿಂದಿರುಗಿ ಬಂದು ಶ್ರೀಕೃಷ್ಣನ ಚರಣ ಕಮಲಗಳಿಗೆ ಹತ್ತಾರು ಬಾರಿ ನಮಸ್ಕರಿಸಿದನು. ಅನ್ಯ ಮಾರ್ಗವೇ ಇಲ್ಲ. ಶ್ರೀಕೃಷ್ಣನನ್ನು ಬಿಟ್ಟು ಅವನ ಆಜ್ಞೆಯಂತೆ ಬದರಿಗೆ ಹೋಗಲೇಬೇಕು. ಭಾರವಾದ ಹೃದಯದಿಂದ ಹಿಂದು ಹಿಂದಕ್ಕೆ ನೋಡುತ್ತಲೇ ಉದ್ಧವನು ಶ್ರೀಕೃಷ್ಣನನ್ನು ಶರೀರ ಮಾತ್ರದಿಂದ ಅಗಲಿದನು. ಮಹಾಭಗವದ್ಭಕ್ತನಾದ ಭಾಗವತೋತ್ತಮನಾದ ಉದ್ಧವನು ತನ್ನ ಸ್ವಾಮಿಯ ಶ್ರೀ ವಿಗ್ರಹವನ್ನು ತನ್ನ ಹೃದಯ ಗುಹೆಯಲ್ಲಿ ಇರಿಸಿಕೊಂಡು ಗೆಳೆಯನ ಬದರಿಕಾಶ್ರಮಕ್ಕೆ ತೆರಳಿದನು.
ಅಲ್ಲವನು ತಪೋಮಯವಾದ ಜೀವನವನ್ನು ನಡೆಸುತ್ತಾ ಜಗತ್ತಿನ ಏಕಮಾತ್ರ ಹಿತೈಷಿಯಾದ ಭಗವಾನ್ ಶ್ರೀಕೃಷ್ಣನ ಉಪದೇಶಾನುಸಾರವಾಗಿ ಭಾಗವತ ಧರ್ಮವನ್ನು ಆಚರಿಸುತ್ತಿದ್ದು, ಗೆಳೆಯನು ಹೇಳಿದ್ದಂತೆ ಕಡೆಗೆ ಅಮೃತಮಯವಾದ ಶ್ರೀಹರಿಯ ಪರಮ ಪದವನ್ನು ಸೇರಿಕೊಂಡನು. ಪರೀಕ್ಷಿತ ಮಹಾರಾಜ, ಭಗವಾನ್ ಶಂಕರನೇ ಮೊದಲಾದ ಯೋಗೇಶ್ವರರು ಸಚ್ಚಿದಾನಂದ ಸ್ವರೂಪನಾದ ಶ್ರೀಕೃಷ್ಣನ ಪಾದಸೇವೆಯನ್ನು ಮಾಡುತ್ತಿರುತ್ತಾರೆ. ಅಂತಹ ಯೋಗೇಶ್ವರೇಶ್ವರನು ಸ್ವತಃ ತನ್ನ ಮುಖಾರವಿಂದದಿಂದಲೇ ಪರಮ ಪ್ರೇಮಿ ಭಕ್ತನಾದ ಉದ್ಧವನಿಗೆ ಭಾಗವತ ಧರ್ಮವೆಂಬ ಈ ಜ್ಞಾನಾಮೃತವನ್ನು ವಿತರಿಸಿದನು. ಈ ಜ್ಞಾನಾಮೃತವು ಆನಂದ ಮಹಾಸಾಗರದ ಸಾರವೇ ಆಗಿದೆ. ಇದನ್ನು ಶ್ರದ್ಧಾಭಕ್ತಿಯುಕ್ತನಾಗಿ ಯಾವನು ಸೇವಿಸುವನೋ ಅವನು ಒಡನೆಯೇ ಮುಕ್ತನಾಗಿ ಬಿಡುತ್ತಾನೆ. ಅಂತಹ ಪ್ರೇಮಿ ಭಕ್ತನ ಸಂಘದಿಂದ ವಿಶ್ವವೇ ಮುಕ್ತವಾಗಿ ಬಿಡುತ್ತದೆ. ಭವಭಯಮಪಹಂತುಂ ಜ್ಞಾನ ವಿಜ್ಞಾನ ಸಾರಂ ನಿಗಮಕ್ರದುಪಚಹ್ರೇ ಭಂಗವದ್ವೇದಸಾರಂ ಭೃಂಗವದ್ವೇದಸಾರಂ ಅಮೃತಮುದಧಿತ ಶ್ಚಾಪಯಯದ್ಭೃತ್ಯವರ್ಗಾನ್ ಪುರುಷಮೃಷಭಮಾಧ್ಯಂ ಕೃಷ್ಣ ಸಂಜ್ಞಂ ನತೋಸ್ಮಿ. ಪರೀಕ್ಷಿತ ಮಹಾರಾಜ, ದುಂಬಿಯು ಯಾವ ರೀತಿಯಲ್ಲಿ ಬಗೆ ಬಗೆಯ ಪುಷ್ಪಗಳಿಂದ ಮಧುವನ್ನು ಸಂಗ್ರಹಿಸುತ್ತದೆಯೋ ಅದೇ ರೀತಿಯಲ್ಲಿ ವೇದಗಳ ಪ್ರಕಾಶಕನಾದ ಶ್ರೀಕೃಷ್ಣನು ಭಕ್ತರನ್ನು ಸಂಸಾರ ಸಾಗರದಿಂದ ಮುಕ್ತಿಗೊಳಿಸುವ ಸಲುವಾಗಿ ಜ್ಞಾನ ವಿಜ್ಞಾನ ಸಾರಭೂತವಾದ ಈ ವೇದ ಸಾರವನ್ನು ಸಂಗ್ರಹಿಸಿದನು. ಮುಪ್ಪು ಸಾವುಗಳ ಭಯವನ್ನು ಹೋಗಲಾಡಿಸುವ ಸಲುವಾಗಿ ಕ್ಷೀರ ಸಮುದ್ರವನ್ನು ಕಡೆದು ಅಮೃತವನ್ನು ಪಡೆದು ಅದನ್ನು ಕ್ರಮವಾಗಿ ನಿವೃತ್ತಿ ಮಾರ್ಗಿಗಳಾದ ಮತ್ತು ಪ್ರವೃತ್ತಿ ಮಾರ್ಗಿಗಳಾದ ಭಕ್ತರಿಗೆ ಕುಡಿಸಿದನು. ಪುರುಷೋತ್ತಮನಾದ ಭಗವಾನ್ ಶ್ರೀಕೃಷ್ಣನು ಸಮಸ್ತ ಜಗತ್ತಿಗೂ ಮೂಲ ಕಾರಣನಾಗಿದ್ದಾನೆ. ಅಂತಹ ಪರಮ ಪುರುಷನ ಚರಣ ಕಮಲಗಳಿಗೆ ನಮಸ್ಕರಿಸುತ್ತೇನೆ ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಏಕಾದಶ ಸ್ಕಂದದ ಇಪ್ಪತ್ತೊಂಬತ್ತನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.